Hi all, welcome back to ಮತ್ತೊಂದು ಹೊಸ ವಿಡಿಯೋ. ಇವತ್ತು ನನ್ನ ಹಸ್ಬೆಂಡ್ಗೆ ರಜೆ ಇತ್ತು, ಮನೆಯಲ್ಲೇ ಇದ್ದರು. ಸೊ ಸ್ವಲ್ಪ ಹೊತ್ತು ಆಚೆ ಸುತ್ತಾಡ್ಕೊಂಡು ಬರೋಣ ಬನ್ನಿ ಅಂತ ಹೋಗ್ತಾ ಇದ್ದೀವಿ. ನನಗಿಂತ ನನ್ನ ಮಗನಿಗೆ ಆಚೆ ಹೋಗೋದಂದರೆ ತುಂಬಾ ಇಷ್ಟ, ತುಂಬ ಎಂಜಾಯ್ ಮಾಡ್ತಾನೆ ಆಚೆ ಹೋದರೆ. ಎಲ್ಲಿಗೆ ಹೋಗೋದು ಅಂತ ಪ್ಲ್ಯಾನ್ ಇದ್ದಿಲ್ಲ, ಸುಮ್ಮನೆ ಹೋಗ್ತಾ ಇದ್ವಿ. ಹೋಗಬೇಕಿದ್ರೆ Decathlon ಹತ್ರನೇ ಬಂದ್ವಿ. ನನ್ನ ಮಗನ ಒಂದು ಸಾರಿನೂ Decathlon ಒಳಗಡೆ ಕರ್ಕೊಂಡು ಹೋಗಿದ್ದಿಲ್ಲ. ಸೊ ಈ ಸಾರಿ ಕರ್ಕೊಂಡು ಹೋಗೋಣ, ಅವ್ನಿಗೇನಾದರೂ ಇಷ್ಟ ಆದರೆ ಕೊಡ್ಸೋಣ ಅಂತ ಕರ್ಕೊಂಡು ಹೋಗ್ತಾ ಇದ್ದೀವಿ. ಇಲ್ಲಿ ಆಲ್ಮೋಸ್ಟ್ ಎಲ್ಲ ತುಂಬ costlyನೇ ಇರುತ್ತೆ, ನೋಡೋಣ ಏನು ತೊಗೊಳ್ತಾನೆ ಅಂತ. ಎಂಟರ್ ಆದ ತಕ್ಷಣವೇ ಈ ಬ್ಯಾಗ್ನ ನೋಡಿದೆ, ಆಫರಲ್ಲಿತ್ತು. ಟೂ ನೈಂಟಿ ನೈನ್ಗೆ ಒಂದು ಬ್ಯಾಗ್ ಇತ್ತು. ಹಾಗೆ ಇದೇ ಥರ ಸ್ವಲ್ಪ ಇನ್ನು ಲೋ ಕ್ವಾಲಿಟೀಲಿ ಒನ್ ನೈಂಟಿ ನೈನ್ ಕೂಡ ಸೇಮ್ ಬ್ಯಾಗ್ ಇತ್ತು. ಸ್ವಲ್ಪ ಮುಂದೆ ಬಂದಮೇಲೆ ಈ ಥರ ಫುಟ್ಬಾಲ್ಸ್, ವಾಲಿಬಾಲ್ಸ್ ಹಾಗೆ ಸ್ಪೋರ್ಟ್ಸಿಗೆ ಸಂಬಂಧಪಟ್ಟಿರೋ ಐಟಮ್ಸೇ ಇಲ್ಲಿ ಜಾಸ್ತಿ ಸಿಕ್ಕೋದು. ಇದೆಲ್ಲ ಬಾಲ್ಸ್ ಬಂದುಬಿಟ್ಟು ಚಿಕ್ಕ ಬಾಲ್ಸು ತ್ರೀ ನೈಂಟಿ ನೈನ್ಗೆ, ಹಾಗೆ ದೊಡ್ಡ ಬಾಲ್ಸು ಫೈವ್ ನೈಂಟಿ ನೈನ್ ಮತ್ತು ಏಯ್ಟ್ ನೈಂಟಿ ನೈನ್ ಕ್ವಾಲಿಟಿ ಮೇಲೆ ಪ್ರೈಸ್ನ ಹಾಕಿದ್ರು. ಹಾಗೆ ನೆಕ್ಸ್ಟು ಈ ಟ್ರಾವೆಲಿಂಗ್ ಬ್ಯಾಗ್ಸು, ಟ್ರಾವೆಲಿಂಗಲ್ಲಿ ಯೂಸ್ ಆಗೋ camping tents, portable tables, chairs, bottles ಇದೆಲ್ಲ ಇದ್ವು. ಇದನ್ನು ನೋಡೋಣ ಅಂತ ಬಂದ್ವಿ. ನೀವು ಇಲ್ಲೇ ಪ್ರೈಸ್ ಟ್ಯಾಗ್ನ ನೋಡ್ಬೋದು. ಒಂದು ಟ್ರಾವೆಲಿಂಗ್ ಬ್ಯಾಗ್ ಬಂದುಬಿಟ್ಟು starting price seven thousand four ninety nine ಇತ್ತು. ಹಾಗೆ ಕ್ಯಾಂಪಿಂಗ್ ಟೆಂಟದ್ದು ಕೂಡ ಅಷ್ಟೇ, ಸ್ಟಾರ್ಟಿಂಗು ಫೈವ್ ತೌಸಂಡಿಂದ ಅಪ್ ಟು ತರ್ಟಿ ತೌಸಂಡ್ವರೆಗೂ ಕ್ಯಾಂಪಿಂಗ್ ಟೆಂಟ್ಗಳಿದ್ವು. ಅಲ್ಲಿಂದ ನೆಕ್ಸ್ಟು ನನ್ನ ಮಗನಿಗೆ ಒಂದು ಜೊತೆ ಶೂಸ್ ತೊಗೊಂಡೆ. ಮನೆಗೆ ಹೋದ್ಮೇಲೆ ತೋರಿಸ್ತೀನಿ ನಿಮಗೆ ಆ ಶೂಸ್ ಯಾವ ಥರ ಇದೆ ಅಂತ. ಮತ್ತೆ ಚೂರು ಮುಂದೆ ಬಂದಮೇಲೆ ತೌಸಂಡ್ ರುಪೀಸ್ಗೆ ರೈನ್ ಕೋಟ್ಸು ಮತ್ತು ಅಂಬ್ರೆಲಾ ಇದೆಲ್ಲ ಇದ್ವು. ಹಾಗೆ ಇಲ್ಲಿ ಆಫರಲ್ಲಿ ಇದ್ದಿದ್ದಂದರೆ ಒನ್ ನೈಂಟಿ ನೈನ್ಗೆ ಟೀ ಶರ್ಟ್ಸು ಮತ್ತು ಶಾರ್ಟ್ಸ್ನ ಸೆಲ್ ಮಾಡ್ತಾಯಿದ್ರು. ಕ್ವಾಲಿಟಿ ವೈಸ್ ತುಂಬಾ ಚೆನ್ನಾಗಿದ್ವು. ಆ್ಯಕ್ಚುಲ್ ಪ್ರೈಸ್ ಬಂದುಬಿಟ್ಟು ಫೋರ್ ನೈಂಟಿ ನೈನ್, ಅದನ್ನ ಸೇಲ್ ಅಂದ್ಬಿಟ್ಟು ಒನ್ ನೈಂಟಿ ನೈನಲ್ಲಿ ಸೆಲ್ ಮಾಡ್ತಾಯಿದ್ರು. ಅಲ್ಲಿಂದ ನೆಕ್ಸ್ಟು ಈ ಕ್ರಿಕೆಟ್ ಐಟಮ್ಸು, ಬ್ಯಾಟು, ಬಾಲು, ಕ್ರಿಕೆಟ್ಗೆ ಏನೇನು ಬೇಕಲ್ಲ ಅದು ಎಲ್ಲ ಇತ್ತು. ಇಲ್ಲಿ ತುಂಬಾ ಬ್ರ್ಯಾಂಡ್ಸ್ ಇದ್ದಾವೆ. ಪರ್ಟಿಕ್ಯುಲರ್ ಬ್ರ್ಯಾಂಡವರು ಇದೊಂದೇ ಐಟಮ್ ಅಂತ ಅಲ್ಲ, ತುಂಬ ಐಟಮ್ಸ್ನ ಸೆಲ್ ಮಾಡ್ತಾ ಇರ್ತಾರೆ. ಪ್ರೈಸ್ನ ಚೆನ್ನಾಗಿ ನೋಡಿಬಿಟ್ಟು ಬೈ ಮಾಡಬೇಕಷ್ಟೇ, ಬಟ್ ತುಂಬಾ costly ಆಗಿರುತ್ತೆ. ನೀವೇ ನೋಡಿದಾಗೆ ಇಲ್ಲಿ ಒನ್ ನೈಂಟಿ ನೈನ್ಗೆ ಜಸ್ಟ್ ಸಿಗ್ತಾ ಇರೋದು ಒಂದು ಬ್ಯಾಗು ಮತ್ತು ಟೀ ಶರ್ಟು, ಅದು ಬಿಟ್ಟರೆ ಇನ್ನೇನು ಸಿಗ್ತಾ ಇಲ್ಲ. ಒಂದು ಬಾಟಲ್ ಬೈ ಮಾಡಬೇಕಂದ್ರೂ ಅಷ್ಟೇ, ಆಲ್ಮೋಸ್ಟ್ ಸೆವೆನ್ ಹಂಡ್ರೆಡಿಂದ ಸ್ಟಾರ್ಟಿಂಗ್ ಇದೆ. ಈ Decathlonನಲ್ಲಿ ಒಂದು ಒಳ್ಳೆ ಥಿಂಗ್ ಏನಂದರೆ, ನೀವು ಮಕ್ಕಳನ್ನ ಕರ್ಕೊಂಡು ಬಂದು ಎಷ್ಟೊತ್ತಾದರೂ ಆಟ ಆಡಿಸ್ಬೋದು. ಇಲ್ಲಿ ಯಾರೂ ನಿಮಗೇನು ರಿಸ್ಟ್ರಿಕ್ಷನ್ ಮಾಡಲ್ಲ, ಬಂದು ಕೇಳೋದು ಇಲ್ಲ. ನೀವು ಬೈ ಮಾಡಿದಾಗಲೇ ನೀವು ಇಲ್ಲಿ ಆಟ ಆಡ್ಬೋದು, ಅವ್ರಿಗೆ ಸೈಕ್ಲಿಂಗ್ ಮಾಡಿಸ್ಬೋದು, ಸ್ಕೇಟಿಂಗ್ ಮಾಡಿಸ್ಬೋದು, ಈ ಥರ ಏನೂ ಇಲ್ಲ. ನೀವೇನು ಬೈ ಮಾಡಿಲ್ಲ ಅಂದರೂ ಕೂಡ ಮಾಡ್ಬೋದು. ನನ್ನ ಮಗನಿಗೂ ಅಷ್ಟೇ ಸ್ಕೇಟಿಂಗು ಮತ್ತು ಸೈಕ್ಲಿಂಗ್ ಮಾಡ್ಸೋಣ ಅಂತ ಕರ್ಕೊಂಡು ಬಂದೆ. ಬಟ್ ಅವ್ನು ಫಸ್ಟ್ ಟೈಮ್ ಆಗಿರೋದ್ರಿಂದ ತುಂಬ ಭಯ ಬೀಳ್ತಾಯಿದ್ದ, ಏನೂ ಮಾಡಲಿಲ್ಲ. ಹಾಗೆ ಈಚೆ ಬಂದ ತಕ್ಷಣ ಪಾನಿಪುರಿ ಮಾಡ್ತಾಯಿದ್ರು. ಸೊ ಪಾನಿಪುರಿನೂ ತಿನ್ಕೊಂಡು ಮನೆಗೆ ಬಂದ್ವಿ. ಬಂದಾಗ ಆಲ್ಮೋಸ್ಟ್ ಮೂರುವರೆ ಆಗಿತ್ತು. ಬೇಗ ಬೇಗ ಚಪಾತಿನೂ ಬೆಂಡೆಕಾಯಿ ಗೊಜ್ಜನ್ನು ರೆಡಿ ಮಾಡಿದೆ. ರೆಡಿ ಮಾಡಿ ಮತ್ತು ಸಾಯಂಕಾಲ ಟೀನ ಮಾಡಬೇಕಂತ ನನ್ನ ಮಗನಿಗೆ ಹಾಲು ಕಾಯಿಸ್ತಾ ಇದ್ದೆ, ನಮಗೆ ಟೀನ ಮಾಡಿದೆ.
ಹಾಗೆ ಅಮೆಝಾನಿಂದ ನಾನು ಕೇಸರಿನ ಅಂದರೆ ಸ್ಯಾಫ್ರಾನ್ನ ಆರ್ಡ್ರ್ ಮಾಡಿದ್ದೆ, ಅದು ಕೂಡ ಇವತ್ತು ಡೆಲಿವರ್ ಆಗಿತ್ತು. ಅದನ್ನ ಅನ್ಬಾಕ್ಸ್ ಮಾಡಿ ಕ್ವಾಲಿಟಿ ಹೇಗಿದೆ ಅಂತ ಚೆಕ್ ಮಾಡ್ತಾ ಇದ್ದೆ. ನಾನು ಇದೇ ಕೇಸರಿನ ತುಂಬ ಸಾರಿ ಯೂಸ್ ಮಾಡಿದ್ದೀನಿ. ಅಂದರೆ ನನ್ನ ಲಾಸ್ಟ್ ಪ್ರೆಗ್ನೆನ್ಸಿಲೂ ಲಯನ್ ಬ್ರ್ಯಾಂಡ್ ಕ್ರೇ ಕೇಸರಿನೇ ಯೂಸ್ ಮಾಡಿದ್ದು, ಇವಾಗೂ ಇದನ್ನೇ ಯೂಸ್ ಮಾಡ್ತಿದ್ದೀನಿ. ಇದು ಬಂದುಬಿಟ್ಟು ಒನ್ ಗ್ರಾಮ್ಗೆ ಫೈವ್ ಹಂಡ್ರೆಡ್ ಸಮಥಿಂಗ್ ಇದೆ, ತುಂಬ ಚೆನ್ನಾಗಿರುತ್ತೆ. ನಾನು ಪಾರ್ಸಲ್ನ ಓಪನ್ ಮಾಡಿ ವೀಡಿಯೋ ಮಾಡೋ ಅಷ್ಟರಲ್ಲಿ ನನ್ನ ಮಗ ಆಚೆ ಹೋಗಿಬಿಟ್ಟು ಏರಿಯಲ್ಲೆಲ್ಲ ಚೆಲ್ಲಾಕ್ಬಿಟ್ಟಿದ್ನು. ಅದನ್ನ ಒಂದು ಮಗ್ಗಲ್ಲೆಲ್ಲ ಎತ್ಕೊಂಡು ಮತ್ತೆ ಬೇರೆ ಬಾಟಲ್ಸಲ್ಲಿ ರಿಫಿಲ್ ಮಾಡ್ತಾಯಿದ್ದೀನಿ. ಈ ನಡುವೆ ನನ್ನ ಮಗನ ನೋಡ್ಕೊಳ್ಳೋದೇ ದೊಡ್ಡ ಕಷ್ಟ ಆಗೋಗ್ಬಿಟ್ಟಿದೆ. ತುಂಬ ತೀಟ್ಲೆ ಮಾಡ್ತಾನೆ. ನೋಡೋಣ, ಸ್ಕೂಲ್ಗೆ ಹೋದ್ಮೇಲೆ ಸೈಲೆಂಟ್ ಆಗ್ತಾನೇನೋ, ಬಟ್ ಮನೇಲಿ ಈ ಥರ ಕೆಲಸಗಳು ಮಾಡ್ತಾನೇ ಇರ್ತಾನೆ. ಇದೆಲ್ಲ ರಿಫಿಲ್ ಮಾಡುವಷ್ಟೊತ್ತಿಗೆ ಇನ್ನೊಂದು ಪಾರ್ಸಲ್ ಕೂಡ ಬಂದಿತ್ತು, ಅದು ತೊಗೊಂಬರಕ್ಕೆ ಹೋದೆ. ಬನ್ನಿ, ಇದರಲ್ಲಿ ಏನಿದೆ ಅಂತ ತೋರಿಸ್ತೀನಿ. ಇದು ಕೂಡ ಅಷ್ಟೇ ಅಮೆಝಾನಿಂದನೇ ಆರ್ಡರ್ ಮಾಡಿದ್ದು. ಇದರಲ್ಲಿ ವಾಷಿಂಗ್ ಮಷಿನ್ಗೆ ಸ್ಟ್ಯಾಂಡ್ಸ್ ಬೇಕಿತ್ತು, ಸ್ಟ್ಯಾಂಡನ್ನ ಆರ್ಡರ್ ಮಾಡಿದ್ದೆ. ಇದನ್ನ ವಾಷಿಂಗ್ ಮಷಿನ್, ವಾರ್ಡ್ರೋಬ್, ಫ್ರಿಜ್ ಏನಕ್ಕಾದರೂ ಇಕ್ಬೋದು. ಕ್ವಾಲಿಟಿ ವೈಸ್ ತುಂಬಾ ಚೆನ್ನಾಗಿದೆ. ಇದ್ರ ಪ್ರೈಸ್ ಬಂದುಬಿಟ್ಟು just two twenty nine rupees ಅನಿಸುತ್ತೆ. ತುಂಬಾ ಚೆನ್ನಾಗಿತ್ತು. ಹಾಗೆ ನಾನು Decathlonನಲ್ಲಿ ನನ್ನ ಬ ಮಗನಿಗೆ ಬೈ ಮಾಡಿದ ಶೂಸ್ ಇದು. ಇದ್ರ ಪ್ರೈಸ್ ಬಂದುಬಿಟ್ಟು thousand four ninety nine thousand five ninety nine ಇದೆ. ತುಂಬ costly, ಬಟ್ ಸೂಪರ್ ಆಗಿದೆ, ಸಖತ್ ಕಂಫರ್ಟ್ ಆಗಿರುತ್ತೆ ಅವನಿಗೆ. ಹಾಗೆ ಇನ್ನೊಂದು ಗುಡ್ ನ್ಯೂಸ್, ಮತ್ತೆ ನನ್ನ ಚಾನಲಲ್ಲಿ ತ್ರೀ ಹಂಡ್ರೆಡ್ ಸಬ್ಸ್ಕ್ರೈಬರ್ಸ್ ಆಗಿದ್ದಾರೆ. ಎಲ್ರಿಗೂ thank you so much. ಇದಾಗಿತ್ತು ಇವತ್ತಿನ ನನ್ನ ಕಂಪ್ಲೀಟ್ ಡೇ. ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ. Thank you.